Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಬರ್ರಿ ಇವತ್ತು ನಾನು ಮಕ್ಕಳೇ 7 ಗಂಟೆ 7:30 ಆಗೈತಿ ಈಗ ಟೈಮ್. ಇವಾಗ ಲಾಗನ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. ನೋಡೋಣ ಎಲ್ಲಿಗೆ ಹೋಗುತ್ತಾ ಲಾಗು, ಹೆಂಗಿರುತ್ತಾ ಅಂತ ನೋಡೋಣ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಏನು ಬೇಜಾರಪ್ಪ ಅಂತಂದರೆ 1,000, 1,500, 1,700 ವ್ಯೂಸ್ ಬರ್ತಾವೆ. ಬಟ್ ಲೈಕ್ಸ್ ಮಾತ್ರ 70, 80 ಇಷ್ಟ ಬರ್ತಾ ಇದ್ದಾವೆ. ಅಟ್ಲೀಸ್ಟ್ 1,000ಕ್ಕೆ 100%, 100 ಜನನಾದರೂ ಲೈಕ್ ಮಾಡಿದ್ರೆ ಅದೇನೋ ಒಂಥರ 10% ಜನನಾದರೂ ಲೈಕ್ ಮಾಡ್ತಾರಲ್ಲ ಅನ್ಕೋಬೋದು. ವಿಡಿಯೋಗೆ ಲೈಕ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಲೈಕ್ ಮಾಡಿರಿ. ಮಾಡೋರು ಮಾಡ್ತೀರಿ ಲೈಕ್, ಬಟ್ 1,000 ವ್ಯೂಸ್ಗೆನ 100 ಲೈಕ್ಸ್ ಆದರೂ ಬಂದರೂ ಅದೇನೋ ಒಂಥರ ಇದು ಇರ್ತೈತಿ ಖುಷಿ. ಬಟ್ ಲೈಕೇ ಇಲ್ಲ, 80, 97 ಈ ಥರ ಅಷ್ಟೇ ಇರೋದು ಲೈಕ್ 1,000 ಮ್ಯಾಗ ವ್ಯೂಸ್ ಬಂದರು. ಪ್ಲೀಸ್ ಎಲ್ಲರೂ ವಿಡಿಯೋನ ಲೈಕ್ ಮಾಡಿರಿ. ನೀವು ಲೈಕ್ ಮಾಡಿದ್ರೆ, ವಿಡಿಯೋಗೆ ಲೈಕ್ ಮಾಡಿದ್ರೆ ನಮಗೇನು ದುಡ್ಡು ಬರಲ್ಲ. ಆ ಲೈಕಿಂದ ಬೇರೆಯವ್ರಿಗೆ, ಯಾರು ನನ್ನ ವೀಡಿಯೋಸ್ನ ನೋಡಿರೋದಿಲ್ಲ ನೋಡ್ರಿ, ಗೊತ್ತಿರೋಂಗಿಲ್ಲ, ಲೈಕ್ ಬಂದಷ್ಟು ವಿಡಿಯೋ ಚೆನ್ನಾಗೈತಿ ಅಂತ ಹೇಳ್ಬಿಟ್ಟು ಲೈಕ್ಸ್ಗೆ ಯೂಟ್ಯೂಬ್ನವರು ರೆಕಮೆಂಡ್ ಮಾಡ್ತಾರೆ ಮತ್ತು ಬೇರೆಯವ್ರಿಗೆ. ಹಾಗಾಗಿ ವಿಡಿಯೋಗೆ ಲೈಕ್ ಮಾಡಿರಿ, ಇವಾಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಇವತ್ತಿನ ವ್ಲಾಗ್ ಹೆಂಗಿತ್ತು ಅಂತ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ನಾನು ಅಡುಗೆ ಮನೆಗೆ ಬಂದಿದ್ದೀನಿ, ಅಡುಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಅಡುಗೆ ಮಾಡೋದು ಏನು ಕೆಲಸ ಇಲ್ಲ ಇವತ್ತು, ಯಾಕಂದ್ರೆ ಸಾಂಬಾರು ಐತಿ, ಸ್ವಲ್ಪ ಮೊಸರು ಐತಿ, ಶೇಂಗಾ ಚಟ್ನಿ ಪುಡಿ ಐತಿ, ಆಮೇಲೆ ಕಟಕ್ ರೊಟ್ಟಿ ಅದಾವು. ಹಂಗಾಗಿ ಸ್ವಲ್ಪ ಅನ್ನ ಮಾಡ್ಕೋಬೇಕು. ಸಾಂಬಾರು ನಮ್ಮ ಮನೆಯವ್ರಿಗೆ ಆಗುತ್ತೆ, ನಾವು ಆವಾಗಲೇ ತಿಂದೀವಿ, 4 ಗಂಟೆ ಸುಮಾರು ತಿಂದ್ವಿ 3 ಜನ. ಹಂಗಾಗಿ ನಾವು ಅನ್ನ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದ್ರಾಯ್ತು ಅಂತ ಅಂದ್ಬಿಟ್ಟು ಅಡುಗೆದು ಏನು ಕೆಲಸ ಇಲ್ಲ. ಕೇಸ್ ತೊಡ್ರಿ ರೂಮ್ನಾಗ ಅಲ್ಲಿ ಹಾಕಿ ಬಂದೀನಿ. ಹಾಲ್ನಾಗ ಕುಂದ್ರಿಸಿ ಸಾಂಗ್ ಹಾಕಿ ಕೊಟ್ಟಿದ್ದೆ, ಅಲ್ಲಿ ಸುಮ್ಮನೆ ಇರಲಿಲ್ಲ. ಅವರಪ್ಪ ಬಂದಿದ್ರು ಆಫೀಸಿಂದ, ಬಂದು ಕೂತ್ಕೊಂಡು ಎಷ್ಟೊತ್ತನ ಟೈಮ್ ಪಾಸ್ ಮಾಡಿ
ಫೋನ್ ಬೇಕಾಗಿತ್ತು.
ಟೈಮ್ ಪಾಸ್ ಮಾಡಿ ಹೋದರು ಕೆಲ್ಸಕ್ಕೆ. ಆಕಿ ಅವ್ರು ಹೋದ ತಕ್ಷಣ ಅಳಾಕೆ ನಿಂತ್ಬಿಟ್ಲು. ಹಂಗಾಗಿ ಕರ್ಕೊಂಡೋಗಿ ಅಲ್ಲಿ ಇದ್ರ ಮ್ಯಾಗ ಬೆಡ್ ಮ್ಯಾಗ ಹಾಕೀನಿ. ಹಾಕಿ ಆಕಿ ಕುಟ ಒಂದು ಸ್ವಲ್ಪ ಮಲ್ಕೊಂಡು, ಈಕಿ ಕುಟ ಒಂದು ಸ್ವಲ್ಪ ಮಾತಾಡಿಕೊಂಡು, ಎಲ್ಲ ಸ್ಕೂಲಿಂದ ಅದೆಲ್ಲ ಕೇಳಿಕೊಂಡು ಟೈಮ್ ಪಾಸ್ ಮಾಡಿ ಈಗ ಬಂದೀನಿ ಅಡುಗೆ ಮನೆಗೆ. ಇದು ಧನಿಯಾ ಕಾಳಿವು, ಧನಿಯಾ ಕಾಳು, ಕೊತ್ತಂಬರಿ ಬೀಜ, ಇವನ್ನೊಂದು ಸ್ವಲ್ಪ ಹಸಿ ಮಾಡಿಕೊಂಡು ಹುರಿಬೇಕು. ಹುರಿದು ಮಿಕ್ಸಿಗೆ ಹಾಕಿಟ್ಕೋಬೇಕು. ಧನಿಯಾ ಪೌಡ್ರ್ ಮನ್ಯಾಗ ಮಾಡ್ಕೊತೀನಿ, ಹೊರಗಿಂದು ಈಡನ ಆಗಲ್ಲ, ಅದೇ ಅಷ್ಟು ಚೆನ್ನಾಗಿನೂ ಇರಲ್ಲ. ಹಾಗಾಗಿ ಮನ್ಯಾಗ ಚಲೋತ್ನಾಗ ಹುರಿದ್ಬಿಟ್ಟು ಮನ್ಯಾಗ ಮಾಡಿಟ್ಕೊತೀನಿ ನಾನು. ಧನಿಯಾ ಪುಡಿ ಒಂದು ತರದು ಬಿಟ್ಟೀನಿ ಈಗ. ಕೆಂಪು ಖಾರನೂ ಕೂಡ ಮನ್ಯಾಗ ಮಾಡ್ಕೋಬೋದು, ಬಟ್ ಅದು ಘಾಟ್ ನೋಡ್ರಿ. ಹಾಗಾಗಿ ಹೊರಗಿಂದ ತರ್ತೀನಿ. ಇದನ್ನು ಮಾತ್ರ ಮನ್ಯಾಗನ ಮಾಡ್ಕೊತೀನಿ ಫ್ರೆಂಡ್ಸ್. ಈಗ ಇದನ್ನು ಹುರಿತೀನಿ. ಆಕಿಗೆ ಏನೋ ಫೋನ್ ಬೇಕಂತ. ಮುಗೀತಾ ಅದೆಲ್ಲ ಓದೋದು?
ಹಾ, ಬರ್ದೆ.
ಈಗ ಇದನ್ನ ಟ್ಯಾಬ್ ಶೇರ್ ಮಾಡ್ಕೊತೀಯಾ?
ಎಸ್.
ಕಟ್ಟದ ರೊಟ್ಟಿ ನೋಡ್ರಿ, ಇಷ್ಟ ಉಳೋದು ತಿಂತೀವಿ ನಾವು, ಇಷ್ಟ ನಮ್ಗೆ ಇದು. ನಾನು ಇವತ್ತು ನೋಡ್ರಿ ನಮ್ಮ ನವ್ಯಾಗನ ಟಮಾಟಿ ಸಾರು, ನಿನ್ನಿದ ಸಾಂಬಾರು ಎಷ್ಟು ರುಚಿಯಾಗಿತ್ತು ಬೆಳಿಗ್ಗೆ. ಟಮಾಟಿ ಸಾರು ರಾತ್ರಿ ಮಾಡಿ ಬೆಳಿಗ್ಗೆ ತಿನ್ನಬೇಕು ಫ್ರೆಂಡ್ಸು, ಸೂಪರಾಗಿರ್ತೈತಿ. ಇವು ನಮ್ಮ ಮುರಿದು ಹಾಕ್ಕೊಂಡು ತಿಂದೆ, ನಾನು ತಿಂದೆ, ನಮ್ಮ ನವ್ಯಾನು ತಿಂದು ಸೂಪರಾಗಿತ್ತು. ನನಗೆ ಹಿಂಗೆ ಮಾಡೋಕೆ ಬರಲ್ಲ ರೊಟ್ಟಿನ, ಬಿಸಿ ಬಿಸಿ ಆದ್ರೂ ಮಾಡ್ಕೊಂಡು ತಿಂತೀನಿ. ಬಟ್ ಇಷ್ಟು ತೆಳ್ಳಗೆ ಮಾಡಿ ಅದನ್ನು ಕಟ್ಟಕ್ಕೆ ರೊಟ್ಟಿ ಮಾಡೋಕೆ ಬರಲ್ಲ ಫ್ರೆಂಡ್ಸ್, ಇದ್ದಿದ್ದು ಹೇಳ್ತೀನಿ ನಾನು. ಬಿಸಿ ಬಿಸಿ ಆದ್ರೂ ಮಾಡ್ಕೊಂಡು ತಿಂದ್ಬಿಡ್ತೀವಿ. ಏನು
ಇದು ಗ್ಯಾಸ್ ಮೇಲೆ ಸುಡ್ತಾರ ಹೆಂಗ?
ಒಲೆ ಮ್ಯಾಗ ಮಾಡ್ತಾರೆ, ಗ್ಯಾಸ್ ಮ್ಯಾಗೂ ಮಾಡ್ಬೋದು, ಬಟ್ ತೆಳ್ಳಗೆ ಬಡಿಬೇಕು, ಹಿಟ್ಟು ಚಲೋ ಇರಬೇಕು. ಈ ಸಲ ಅಂತ ನಮ್ಮ ಮನೆಯವರು ಹಿಟ್ಟು ಬೇರೆ ಕಡೆ ಹಾಕಿಸ್ಕೊಂಬಂದ್ರೆ ಪ್ರತಿ ಸಲ ಹಾಕಿಸ್ತಾರೆ ನೋಡ್ರಿ, ಅಲ್ಲಿ ಕರೆಕ್ಟಾಗಿ ಹಾಕಿ ಕೊಡ್ತಿದ್ರು, 2 ಸಲ ಹಾಕಿ ಕೊಡ್ತಿದ್ರಂತ. ಇಲ್ಲಿ ಬೇರೆ ಕಡೆ ಹೋಗ್ಬಿಟ್ರೆ ಇದು ಕದ ಹಾಕಿತ್ತಂಥೇಳಿ ಅವ್ರು ಒಂದೇ ಟೈಮ್ ಹಾಕೋದು, ನಾವು ಜೋಳನ ಎರಡೇ ಟೈಮ್ ಹಾಕೋಕ್ಕಾಗಂಗಿಲ್ಲ ಸರ್ ಅಂತಂದ್ರಂತೆ. ಇವರು ಏನೂ ಮಾತಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಬಂದಾರ. ರವೆ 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 ಚಿರೋಟಿ ರವೆ ಇರುತ್ತೆ ನೋಡ್ರಿ, ಹಂಗೈತಿ. ಸಾನ್ಗಿ ಹಿಡಿದ್ರೆ ಚಿರೋಟಿ ರವೆ ಥರ ಬರುತ್ತೆ. ಆಮೇಲೆ ರೊಟ್ಟಿ ಮಾಡಿದ್ರೂ ಅಷ್ಟೇ ಚಿರೋಟಿ ರವೆ ಥರನೇ ಉಳ್ಕೊತೈತಿ ಕೆಳಗಿಟ್ಟು. ಅದು ಹಂಗೆ ಖಾಲಿ ಆಗೋ ಮಟ್ಟನು ದಪ್ಪ ದಪ್ಪ ಮಾಡ್ಕೊಂಡು ತಿಂತೀವಿ. ಇಲ್ಲಾಂದ್ರೆ ತಾಲಿಪಟ್ಟು ಮಾಡೋಕೆ ಏನು ನಡಿತೈತಿ, ತಾಲಿಪಟ್ಟು ಮಾಡ್ಕೊಂಡು ತಿಂತೀವಿ. ದಪ್ಪ ದಪ್ಪನು ಮೊನ್ನೆ ಅಂತೂ ಎಮ್ಮಿಗೊಡ್ಡಾಗಿದ್ದು ರೊಟ್ಟಿ ಬಿಸಿ ಬಿಸಿ ಅವು ನಡೀತಾವು, ಆರಿಂದ ತಿನ್ನೋಕ್ಕಾಗಲ್ಲ ಅವು ದಪ್ಪನ ರೊಟ್ಟಿನ. ಹಾಗಾಗಿ ಈ ಥರ ತೆಳ್ಳನು ಆದ್ರೆ ತಿನ್ಬೋದು ಕಟಕ್ ರೊಟ್ಟಿನ, ದಪ್ಪನ ರೊಟ್ಟಿ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್. ಈಗ ಇದನ್ನ ಹಾಕ್ಕೊತೀನಿ, ಹಸಿ ಮಾಡ್ತೀನಿ. ನಮಗೆ ತಂದು ಎಕ್ಸಾಮ್ ಸ್ಟಾರ್ಟ್ ಆಗ್ಯವು, ಅದಕ್ಕೆ ಆಕಿಗೆ ಓದ್ಕೊರವ ಅಂತ ಕೂತ್ಕೊಂಡಿದ್ದೆ ಇಷ್ಟೊತ್ತನ. ಅಲ್ಲೇ ಹೇಳಾಕತ್ತಿದ್ದೆ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು, ಸ್ಕೂಲ್ ಚೇಂಜ್ ಮಾಡೀವಿ ಅಂತಂದು ಮಾಡಕತ್ತ. ನೋಡಬೇಕು, ರಿಸಲ್ಟ್ ಬಂದಮೇಲೆ ಗೊತ್ತಾಕೈತಿ. ಇವತ್ತು ಇಂಗ್ಲೀಷ್ ಇತ್ತು, ಚೆಕ್ ಮಾಡಿದೆ, ಆದ್ರೂ ಒಂದು 4 ಮಾರ್ಕ್ಸ್ ಹೊಕ್ಕೋ 25ಕ್ಕೆ ಮಿಸ್ಟೇಕ್ ಮಾಡ್ಕೊಂಡು ಬಂದ್ಬಿಡ್ತಾರೆ. ಇವಿಷ್ಟು ಹುರಿದು ಇಟ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಭಾಳ ದಿನ ಬರ್ತೈತಿ. ಫ್ರಿಜ್ನಾಗ ಪೌಡ್ರ್ ಮಾಡಿ ಇಡ್ತೀನಿ, ದಿನ ಎಷ್ಟು ಬೇಕು ಅಷ್ಟು ಬಾಕ್ಸಿಗೆ ಹಾಕ್ಕೊಂಡು ಇನ್ನು ಮಿಕ್ಕಿದ್ದು ಫ್ರಿಜ್ನಾಗ ಇಟ್ಬಿಟ್ನಿ ಅಂದ್ರೆ ನಮ್ಗೆ ಇದು ಇನ್ನೂ ಒಂದು 2 ತಿಂಗಳು ಬರುತ್ತೆ ನೋಡ್ರಿ. ಇನ್ನೂ ಇಷ್ಟು ಹಾಕೊಂಡೈತಿ, 1 ತಿಂಗಳು ಬರುತ್ತಾ ಏನು 2 ತಿಂಗಳು ಬರುತ್ತೆ ಗೊತ್ತಿಲ್ಲ, ನೋಡೋಣ. ಇವತ್ತು ಮಾಡಾಕತ್ತೀನಿ, 2 ತಿಂಗಳು ಬರ್ಬೋದು ಅನ್ಸುತ್ತೆ. ಜಾಸ್ತಿ ಏನು ಯೂಸ್ ಮಾಡಲ್ಲ, ಹಾಗಾಗಿ. ಫೋನ್ ಬೇಕಾ? ಓಕೆ ಫ್ರೆಂಡ್ಸ್, ಆಕಿಗೆ ಫೋನ್ ಕೊಡ್ತೀನಿ, ಕೊಟ್ಬಿಟ್ಟು.
ನೋಡಿರಿ, ಇಷ್ಟು ಹುರಿದೀನಿ, ಕೆಂಪಾಗಿ ಆಗಂಗೆ ಹುರಿದೀನಿ. ಈಗ ಇಲ್ಲಿ ಇನ್ನೊಂದು ಸ್ವಲ್ಪ ಅದಾವ, ಅವಿಷ್ಟು ಹುರಿಯಾಕತ್ತೀನಿ. ಈಗ ಹುರಿದ್ಬಿಟ್ಟು ಸ್ವಲ್ಪ ಅನ್ನಕ್ಕೆ ಇಡ್ತೀನಿ. ನಮ್ಮಿತ್ತಾಗೂ ಅನ್ನ ಬ್ಯಾಡ ಅಂತ, ಯಾಕಂದ್ರೆ ಗೋಬಿ ಮಂಚೂರಿ ತಿಂದಾರ ಸಂಜೆ ಮುಂದೆ. ಆಕಿನೂ ನಾವೇ ಒಂದು ಸ್ವಲ್ಪ ಉಣ್ತಾಳೆ, ಒಂದು ಬಟ್ಲ ಅಷ್ಟು ಹಾಕ್ತೀನಿ ನಾನು, ಊಟ ಮಾಡಲ್ಲ ರಾತ್ರಿ. ಸೌತೆಕಾಯಿ ತರಿಸ್ಕೊಂಡೀನಿ, ಸೌತೆಕಾಯಿ ತಿಂತೀನಿ. ಇನ್ನು ಗೋಬಿ ಮಂಚೂರಿ ಇದು ಹತ್ತೈತೆ ನೋಡಿರಿ, ಸೌತೆಕಾಯಿ ತಿಂತೀನಿ. ಮೊಸರು ಐತಿ, ಅನ್ನ ಮೊಸರು, ಇದು ಸಾಂಬಾರು, ಇದು ಅನ್ನ, ಇದು ಅನ್ನ. ಇದು ರಾತ್ರಿ ಇದು ತಿನ್ನೋಕೆ ನೆನಪಾಗಿಲ್ಲ ನನಗೆ, ತಿನ್ನಬೇಕಾಗಿತ್ತು ನಾನು ಮಧ್ಯಾಹ್ನ. ಇದು ಮಧ್ಯಾಹ್ನ ಮಾಡಿದ್ದು. ಇದು ಅನ್ನ ಸಾರು ಫ್ರೆಂಡ್ಸ್. ಇದ್ರಾಗ ಒಂದು ಹೋಳ್ಗೆ ಇಟ್ಟೀನಿ, ನಮ್ಮ ಮನೆಯವ್ರು ತಿನ್ನಬೇಕಿಲ್ಲ, ನೆನಪಾಗಿಲ್ಲ ಅವ್ರಿಗೆ ತಿನ್ನೋಕೆ, ನನಗೂ ಹೇಳಕ್ಕೆ ನೆನಪಾಗಿಲ್ಲ. ಅವು ಏನು ಚಲೋ ಐತೆ ಏನಾಗೈತೆ ನೋಡಬೇಕು. ಇನ್ನೂ ಒಂದು ಸ್ವಲ್ಪ ಹೂರ್ಣ ಹೋಳ್ಗೆ ಹಿಟ್ಟು ಐತಿ, ಮಾಡ್ಬೇಕು ಅದನ್ನು ನೋಡ್ತೀನಿ. ಆದ್ರೆ ಮಾಡ್ತೀನಿ ನಾಳೆ ನಾಡ್ದು. ಈಗ ಇವಿಷ್ಟು ಹುರಿದು ಮಿಕ್ಸಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ ಇವತ್ತು. ಮತ್ತು ನಾಳೆ ಅನ್ಕೊಂಡ್ರೆ ಮತ್ತು ಇದು ಒಂದು ಕೆಲಸ ನಾಳೆಗೆ ಬೀಳ್ತೈತೆ. ಅದಕ್ಕೆ ಇವತ್ತಿನ ಕೆಲಸ ಇವತ್ತು ಮಾಡ್ಬೇಕಂತ ಮಾಡಾಕತ್ತೀನಿ. ನೆನಪಾಗೈತಿ, ಒಂದೊಂದು ಸಲ ನೆನಪೇ ಆಗಲ್ಲ. ಅಡ್ಗೆ ಮಾಡ್ಬೇಕಾದ್ರೆ ಧನಿಯಾ ಪೌಡ್ರ್ ನೋಡೋಕೆ ಹೋಗ್ತೀನಲ್ಲ, ಆವಾಗ ಗೊತ್ತಾಕೈತಿ, ಅಯ್ಯೋ ಧನಿಯಾ ಪೌಡ್ರ್ ಖಾಲಿ ಆಗೈತಿ ಮಾಡ್ಬೇಕಂತಂದು. ಅದಕ್ಕೆ ಇವತ್ತು ಬೆಳಗ್ಗೆನ ಹೊರಗೆ ತೆಗೆದಿಟ್ಟಿದ್ದೆ, ಈಗ ಹುರಿಯಾಕತ್ತೀನಿ. ಈಗೇನು ಅಡುಗೆ ಮಾಡೋದು ಕೆಲಸ ಏನಿಲ್ಲಲ್ಲ, ಹಾಗಾಗಿ ಇದು ಹುರಿದು ಆರಿದ ಮೇಲೆ ಮಿಕ್ಸಿಗೆ ಹಾಕ್ಕೊತೀನಿ. ನೋಡಿರಿ ಇಲ್ಲಿ ಬಾಳೆಹಣ್ಣು ಹೆಂಗಾಗ್ಯಾವ, ಹಬ್ಬದ್ದು ಬಾಳೆಹಣ್ಣು ಹಿಂಗಾಗ್ಯಾವ. ಅದು ಕಲ್ಸಕ್ರೆ, ಗೋಡಂಬಿ ಅದು ದೇವ್ರ ಮುಂದೆ ಇಡ್ಬೇಕಂತ ಅದನ್ನೇನೋ ಪ್ಯಾಕೆಟ್ ಒಳಗೆ ಉತ್ತತ್ತಿ, ಆಮೇಲೆ ಗೋಡಂಬಿ, ಕಲ್ಸಕ್ರೆ, ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಒಂದೊಂದು ಹಾಕಿ ಪ್ಯಾಕೆಟ್ ಮಾಡಿಟ್ಟಿದ್ರು ಕೆಂಗೇರಿ ಒಳಗೆ. ತೊಗೊಂಬಂದು ದೇವ್ರ ಮುಂದೆ ಇಟ್ಟಿದ್ದೆ ನಾನು ಅದನ್ನು. ಆಮೇಲೆ ವಿಭೂತಿ ಖಾಲಿಗಿತ್ತು, ವಿಭೂತಿ ತೊಗೊಳಕ್ಕಂತ ಹೋಗಿದ್ದೆ. ಆಮೇಲೆ ಇದು ಕಾಣಿಸ್ತು, ತೊಗೊಂಬಂದೀನಿ ನೋಡಿರಿ. ನವ್ಯ ಸೈಲೆಂಟಾಗಿ ಆಟ ಆಡಕತ್ತಾಳ ಅಲ್ಲೇ ರೂಮ್ನಾಗ. ನಾಳೆ ಬೆಳಿಗ್ಗೆ ಕಾಳು ನೆನೆ ಹಾಕಿದ್ನಲ್ಲ ನೀವು ಹೆಸ್ರು ಕಾಳು, ಬೆಳಿಗ್ಗೆ ಚಪಾತಿ ಕಾಳು ಪಲ್ಯ ಮಾಡ್ಬೇಕಂತ ಮಾಡೀನಿ. ಇವತ್ತನ ಅಂದ್ಕೊಂಡಿದ್ದೆ, ಎದ್ದೇಳಕ್ಕೆ ಆಗಲಿಲ್ಲ ನನಗಂತೂ. ನಾಳೆ ಇವತ್ತು ಲಘು ಮಕ್ಕೊಂಡ್ರೆ ನಾಳೆ ಲಘು ಎದ್ದೇಳ್ತೀನಿ. ಓಕೆ, ಇವು ಹುರಿದು ಫ್ರೈ ಮಾಡಿ ಮಿಕ್ಸಿಗೆ ಹಾಕ್ಕೊತೀನಿ ನಾನು.
ನೋಡಿರಿ, ಚೆನ್ನಾಗಿ ಹುರಿದು ಅದು ಆರಿದ ಮೇಲೆ ಪೌಡ್ರ್ ಮಾಡಿಟ್ಕೊಂಡಿನಿ. ಫುಲ್ಲು ನೈಸ್ ಪೌಡ್ರ್ ಮಾಡಿಟ್ಕೊಂಡಿನಿ ನೋಡ್ಬೋದು. ಕಾಳು ಎಷ್ಟೊಂದು ಕಾಣಿಸ್ತಾವು, ಬಟ್ ಪೌಡ್ರ್ ಮಾಡಿದ ಮೇಲೆ ಒಂದಿಷ್ಟೇ ಇಷ್ಟ ಆಗುತ್ತದು ಧನಿಯಾ ಪೌಡ್ರು. ಈಗ ಅದನ್ನು ಏರ್ ಟೈಟ್ ಕಂಟೈನರ್ ಒಳಗೆ ಹಾಕಿಟ್ಟಿದ್ದೀನಿ ನೋಡ್ಬೋದು. ಇದನ್ನು ನಾವು ಫ್ರಿಜ್ಜಲ್ಲಾದರೂ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಏನಾಗುತ್ತೆ, ಅದು ಪರಿಮಳ ಹಾಳಾಗೋದಿಲ್ಲ, ಹಾಗೆ ಇರುತ್ತೆ. ಹೊರಗಡೆ ಇಟ್ಟರೆ ಒಂದು ಸ್ವಲ್ಪ ಅದ್ರದ್ದು ಫ್ಲೇವರ್ ಕಡಿಮೆ ಆಗಿಬಿಡುತ್ತೆ ಫ್ರೆಂಡ್ಸ್. ಇವಾಗ ಸದ್ಯಕ್ಕೆ ನಾವು ಹೊರಗಡೆ ಇಟ್ಟೀನಿ, ನೋಡೋಣ ಮತ್ತು ಮುಂದೆ ನಾನು ಫ್ರಿಜ್ ಒಳಗೆ ಇಟ್ಕೊತೀನಿ. ಇವಾಗ ನಮ್ಗೆ ಅಡುಗೆಗೆ ಎಷ್ಟು ಬೇಕೋ ಅಷ್ಟು ತಕ್ಕೊಂಡು ಮಿಕ್ಕಿದ್ದ ಆ ಬಾಕ್ಸ್ನಾಗ ಹಾಕಿ ಇಟ್ಟಿದ್ದೀನಿ. ಇಲ್ಲಿ ನಮಿತ ನೋಡ್ಬೋದು, ಸೌತೆಕಾಯಿ ತಿಂತೀನಿ ಅಂತ ಹೇಳ್ಬಿಟ್ಟು ಸೌತೆಕಾಯಿನ ತೊಳ್ಕೊಳಕತ್ತಾಳ. ನಾನು ತಿಂದೆ ಆಲ್ರೆಡಿ ಒಂದು ಸೌತೆಕಾಯಿ ತಿಂದ್ಬಿಟ್ಟು ಊಟ ಮಾಡಲಿಲ್ಲ. ಈಗ ಆಕಿ ನಾನು ತಿನ್ನಲ ಮಮ್ಮಿ ಒಂದು ಅರ್ಧ ಅಂತಂದ್ಲು, ತಿನ್ನು ಅಂತಂದೆ. ಅವಳು ಏನಂದರೆ ರಾತ್ರಿ ಹೊತ್ತಲ್ಲಿ ಏನಾದರೂ ತಂಪಿನ ತಿನ್ನೋದು ಕುಡಿಯೋದು ಈ ಥರ ಮಾಡಿದ್ಲು ಅಂದ್ರೆ ಇದಾಗ್ಬಿಡ್ತೈತಿ, ಕೆಮ್ಮು ಬಂದುಬಿಡುತ್ತೆ ರಾತ್ರಿ ಮಕ್ಕೊಂಡಾಗ. ನೋಡ್ಬೋದು ನಮ್ಮವನು ಕೂಡ ಬಂದಿದ್ಲು, ಮಕ್ಕೊಂಡಿದ್ಲಕ್ಕಿ ಬಂದು ಸುಸ್ತಾಗೈತೆ ನನಗೆ ಅಂತ ಹೇಳ್ಬಿಟ್ಟು ಮಕ್ಕೊಂಡಿದ್ಲು. ಮತ್ತು ಊಟ ಮಾಡು ಅಂತಂದೆ, ಒಲ್ಲೆವ ಅಂದ್ಲು. ಇದು ಕಾಫಿ ಮಾಡ್ಕೊಂಡು ಕುಡಿದ್ಲು, ತಲೆ ನೋಯ್ತೈತಿ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದ್ಲು. ಊಟ ಅಂತೂ ಮಾಡಲಿಲ್ಲ ರಾತ್ರಿ, ಹಂಗೆ ಮಕ್ಕೊಂಡ್ಲು. ಮಧ್ಯಾಹ್ನ ಸಂಜೆ ಮುಂದೆ ತಿಂದಿದ್ಲು ಅಂತ ಹಾಗಾಗಿ. ಇದು ನೋಡ್ಬೋದು, ಮರುದಿನ ಬೆಳಿಗ್ಗೆ ನಮಿತಾಗ ಬಾಕ್ಸಿಗೆ ದೇವ್ರ ಪೂಜೆಗೆ ಇಟ್ಟಿದ್ನೆಲ್ಲ ಆಪಲ್ ಹಂಗೆ ಇತ್ತು, ಆಕಿಗೆ ಕಟ್ ಮಾಡಿಟ್ಟೆ, ಹಾಲು ಹಾಕಿಟ್ಟಿನಿ. ಮತ್ತು ಇದು ಚಪಾತಿ ಕಾಳು ಪಲ್ಯ ಮಾಡಿದ್ದೆ ಊಟಕ್ಕೆ ಆಕಿಗೆ. ಬೆಳಿಗ್ಗೆ ಬೇಗ ಇದಕ್ಕನ ಎದ್ದು ಚಪಾತಿ ಪಲ್ಯ ಮಾಡಿದೆ. ಬರೀ ರೈಸ್ ಐಟಮ್ ಏನು ಕೊಟ್ಟು ಕಳ್ಸೋದು ಅಂತ ಹೇಳ್ಬಿಟ್ಟು ಇವತ್ತು ಬೇಗ ಎದ್ದು ಹೆಸ್ರು ಕಾಳು ಪಲ್ಯ ಮತ್ತು ಚಪಾತಿ ಮಾಡಿದ್ದೆ. ಕಾಳನ್ನು ನೆನೆಸಿಟ್ಟಿದ್ದು ನೋಡಿರಿ, ನೆನೆಸಿಟ್ಟು ಪಲ್ಯ ಮಾಡಿದ್ದೆ, ಸೂಪರಾಗಿತ್ತು. ಇವಾಗ ನೋಡಿರಿ, ನಾನೊಂದು rasam recipeನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ಚಿಕ್ಕ ಕಡಾಳ್ಗಿಗೆ ಒಂದು 2 ಸ್ಪೂನಷ್ಟು ನಾನು ಕಾಳು ಮೆಣಸನ್ನು ಹಾಕ್ಕೊಂಡಿನಿ, 1 ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿನಿ, ಕಾಳು ಮೆಣಸು ಕೂಡ ಒಂದು ಸ್ಪೂನ್ ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ಅವನ್ನೆರಡು ಕೆಂಪಗಾಗೋ ಥರ ಹುರ್ಕೋಬೇಕು ಫ್ರೆಂಡ್ಸ್. ನೋಡ್ಬೋದು ಇವಾಗ ಕೆಂಪಗಾಯಿತು, ನಾನು ಚೆನ್ನಾಗಿ ಹುರ್ಕೊಂಡಿನಿ. ಈಗ ಇದನ್ನು ನಾನು ಸಣ್ಣ ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡ್ತೀನಿ. ಈಗ ಬಿಸಿ ಇದ್ದಾಗ ಮಾತ್ರ ಪೌಡ್ರ್ ಮಾಡಬಾರ್ದು, ಸ್ವಲ್ಪ ಆರಬೇಕು. ಆರಿದ ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡ್ರೆ ಪೌಡ್ರು ಚೆನ್ನಾಗಿ ಬರ್ತೈತಿ ಫ್ರೆಂಡ್ಸ್. ಮಿಕ್ಸಿನೂ ಕೂಡ ಹಾಳಾಗೋದಿಲ್ಲ. ಬಿಸಿ ಬಿಸಿ ಹಾಕಿದರೆ ಏನಾಗುತ್ತೆ, ಮಿಕ್ಸಿನೂ ಕೂಡ ಹಾಳಾಗಿಬಿಡುತ್ತೆ. ಹಾಗಾಗಿ ಈಗ ನೋಡ್ಬೋದು ಆರೈತಿ, ಸ್ವಲ್ಪ ಆರಿದ ಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಫೈನ್ ಪೌಡ್ರನ್ನ ಮಾಡಿಕೊಂಡು ನಾವು ರಸಮ್ನ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಬರ್ರಿ ಈಗ ಒಂದು ಪಾತ್ರೆನ ಇಟ್ಕೊಂಡಿನಿ ರಸಮ್ ಮಾಡೋಕೆ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು.
ಎಣ್ಣೆ ಬಿಸಿ ಆದ ತಕ್ಷಣ ಒಂದು ಅರ್ಧ ಸ್ಪೂನಷ್ಟು ನಾನು ಸಾಸಿವೆನ ಹಾಕ್ಕೊಂಡಿನಿ. ಸಾಸಿವೆ ಚಿಟಪಟ ಅನ್ಬೇಕು ನೋಡಿರಿ. ಈಗ ಸಾಸಿವೆ ಚಿಟಪಟ ಅಂದಮೇಲೆ ಒಂದು 5ರಿಂದ 7 ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿನಿ. ಒಂದು 3 ಒಣ ಮೆಣಸಿನ್ಕಾಯಿನ 2 ಭಾಗ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಇದೆಲ್ಲದನ್ನು ಹಾಕಿದ ಮೇಲೆ ಸ್ವಲ್ಪ ಹಿಂಗನ್ನು ಹಾಕ್ಕೋಬೇಕು. ಬೆಳ್ಳುಳ್ಳಿ ಹಾಕಿದ ಮೇಲೆ ಹಿಂಗೆ ಹಾಕಬಾರ್ದು, ಬಟ್ ನಾನು ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಫ್ಲೇವರ್ ಅಂತ ಹೇಳ್ಬಿಟ್ಟು. ಹಿಂಗೆ ಹಾಕಿದ ಮೇಲೆ ಒಂದು 4 ಹಸಿಮೆಣ್ಸಿನ್ಕಾಯಿನ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. 2 ಭಾಗ ಮಾಡಿದ್ದೀನಿ ಸೀಳಿ. ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ನೋಡ್ಬೋದು. ಚೆನ್ನಾಗಿ ಫ್ರೈ ಮಾಡಬೇಕು, ಕೆಂಪಗಾಗಬೇಕು ಬೆಳ್ಳುಳ್ಳಿ. ಹಾಗಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಕೆಂಪಗಾಯಿತು ಅಂದರೆ ಅದರ ಪರಿಮಳನೂ ಕೂಡ ಚೆನ್ನಾಗಿರ್ತೈತಿ. ಅದಾದಮೇಲೆ ಒಂದು ಮೀಡಿಯಮ್ ಸೈಜ್ ಅಂದರೆ ದೊಡ್ಡ ಸೈಜ್ದ ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಫ್ರೈ ಮಾಡಿದೆ ಒಂದು ನಿಮಿಷ. ಫ್ರೈ ಮಾಡಿದ ಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು, 2 ಸ್ಪೂನ್ ಉಪ್ಪು ಮತ್ತು ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಾಕತ್ತೀನಿ. ಈ ಥರ ಹಾಕಿ ಫ್ರೈ ಮಾಡೋದ್ರಿಂದ ಟಮಾಟೆಯನ್ನು ಬೇಗ ಮೆತ್ತಗಾಗುತ್ತಾ, ಹುಳಿ ಬಿಟ್ಕೊತೈತಿ. ಹಾಗಾಗಿ ಒಂದೇ ಟೊಮೆಟೊ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಒಂದು ಅರ್ಧ ಲಿಂಬೆ ಹೋಳ್ಗಿಂತ ಕಡಿಮೆ ನಾನು ಹುಣಸೆ ಹಣ್ಣನ್ನು ನೆನೆ ಇಟ್ಟಿದ್ದೆ, ಅದ್ರದ್ದು ರಸನೂ ಕೂಡ ಇವಾಗಲೇ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಮೆತ್ತಗಾದ ಮೇಲೆ ಹುಣಸೆ ಹಣ್ಣಿನ ರಸನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಒಂದು ಕುದಿ ಬರಬೇಕು ಇದ್ರದ್ದು ಹುಣಸೆ ಹುಳಿ. ಈ ಎಣ್ಣೆಯಲ್ಲೇ ಫ್ರೈ ಮಾಡಿ ಚೆನ್ನಾಗಿ ಕುದಿ ಬರಬೇಕು. ಆಮೇಲೆ ನಾವು ಕುದಿಸಿಟ್ಟಿರುವಂಥ ಬೇಳೆನ ಹಾಕ್ಕೊತಾ ಇದ್ದೀನಿ. ತೊಗರಿಬೇಳೆ ಆಲ್ರೆಡಿ ನಾನು ಬೇಯಿಸಿ ಇಟ್ಕೊಂಡಿದ್ದೆ. ಬೇಯಿಸಿ ಸಣ್ಣಗೆ ಅದನ್ನು ಮಸಿಕೊಂಡಿರಬೇಕು, ಬ್ಯಾಳಿ ಬ್ಯಾಳಿ ಇರಬಾರ್ದು. ಫುಲ್ ಮೆತ್ತಗೆ ಬೇಯಿಸ್ಕೊಂಡು ಈ ರೀತಿ ಮಾಡಿಕೊಂಡು ಹಾಕ್ಕೋಬೇಕು ಫ್ರೆಂಡ್ಸ್. ಇವಾಗ ಬೇಳೆನ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿದ ಮೇಲೆ ಈಗ ನೋಡ್ಬೋದು ನಾನು ಜೀರಿಗೆ ಮತ್ತು ಮೆಣಸನ್ನು ಪೌಡ್ರ್ ಮಾಡಿಟ್ಟಿದ್ನೆಲ್ಲ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಕಾಳು ಮೆಣಸಷ್ಟು ಹಾಕ್ಕೊಂಡಿದ್ದೀನಿ. 4 ಜನಕ್ಕೆ ಆಗುವಷ್ಟು ಒಂದು 2 ಟೈಮಿಗೆ ಆಗುತ್ತೆ. ಈಗ ನೋಡ್ಬೋದು ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಳಕತ್ತೀನಿ. ಇದು ರಸಮ್ಮು ತೀರ ಗಟ್ಟಿಯಾಗಿರಬಾರ್ದು, ತೀರ ತೆಳುವು ಇರಬಾರ್ದು, ಸ್ವಲ್ಪ ಹದವಾಗಿದ್ದರೆ ಅನ್ನ ಸಾಂಬಾರು ಅನ್ನದ ಜೊತೆಗೆ ಸೂಪರಾಗಿರ್ತೈತಿ ಫ್ರೆಂಡ್ಸ್. ಈಗ ಕಾಳುಮೆಣಸು ಜೀರಿಗೆ ಪೌಡ್ರ್ ಹಾಕಿದ ಮೇಲೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದು ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಎಲ್ಲನೂ ಹುಳಿ ಉಪ್ಪು ಖಾರ ಎಲ್ಲ ಹದವಾಗಿ ಬರುತ್ತೆ. ಹಾಗಾಗಿ ಚೂರೇ ಚೂರು ಹಾಕಿದ್ದೀನಿ ಬೆಲ್ಲ. ಮನೇಲಿ ಜಾಸ್ತಿ ಬೆಲ್ಲ ಹಾಕಿದ್ರೆ ತಿನ್ನಂಗಿಲ್ಲ. ಹಾಗಾಗಿ ಈಗ ನೋಡ್ಬೋದು ಒಂದು ಕುದಿ ಬಂತು ರಸಮ್ಮು. ಕುದಿ ಬಂದಮೇಲೆ ಇವಾಗ ನೋಡ್ತಾ ಇದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿ ನೊರೆ ಬರೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಈಗ ಕುದಿಸಿದ ಆದಮೇಲೆ ನಾನು ಒಂದು ಸ್ವಲ್ಪ ಕಾಯಿ ತುರಿನ ಹಾಕ್ಕೊತೀನಿ ಫ್ರೆಂಡ್ಸು. ಕಾಯಿ ತುರಿ ಹಾಕೋದ್ರಿಂದ ಸೂಪರಾಗಿರುತ್ತೆ ಟೇಸ್ಟು. ಸ್ವಲ್ಪ ಸಣ್ಣದಾಗಿನೇ ತುರಿದ್ಬಿಟ್ಟು ಹಾಕಬೇಕಾಗುತ್ತೆ. ದೊಡ್ಡ ದೊಡ್ಡದು ಕೊಬ್ಬರಿ ತುರಿನ ಹಾಕಬಾರ್ದು. ಸ್ಮಾಲ್ ಸೈಜ್ ಬರುತ್ತೆ ನೋಡಿರಿ ತುರಿಯೋ ಮನೆಯಲ್ಲಿ, ಅದರಿಂದ ನಾವು ತುರ್ಕೊಂಬಿಟ್ಟು ಹಾಕಬೇಕು ಕೊಬ್ಬರಿನ, ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಇವಾಗ ಕೊಬ್ಬರಿ ತುರಿ ಹಾಕಿದ ಮೇಲೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮಿಕ್ಸ್ ಮಾಡಿದ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಅದನ್ನು ಕುದಿಸ್ಕೋಬೇಕಾಗುತ್ತೆ ಚೆನ್ನಾಗಿ. ಈಗ ಆಲ್ರೆಡಿ ರಸಮ್ಮು ಸ್ವಲ್ಪ ರೆಡಿ ಆಗೈತಿ ಫ್ರೆಂಡ್ಸ್. ರೆಡಿ ಆದಮೇಲೆ ಈಗ ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳಕತ್ತೀನಿ ನೋಡ್ಬೋದು. ಲಾಸ್ಟಿಗೆ ಆದರೂ ಹಾಕ್ಕೋಬೋದು, ಒಗ್ಗರಣೆಗೆ ಆದರೂ ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪು ಯಾವಾಗಾದರೂ ಹಾಕಿದ್ರೂ ಚೆನ್ನಾಗಿರ್ತೈತಿ. ಬಟ್ ನಮ್ಮ ಸೈಡ್ ಏನಂದರೆ ಉತ್ತರ ಕರ್ನಾಟಕದವರು ಜಾಸ್ತಿ ಕೊತ್ತಂಬರಿನ ಒಗ್ಗರಣೆಗೆನ ಹಾಕಿಬಿಡ್ತೀವಿ. ಕೆಲವೊಬ್ಬರು ಈಗೆಲ್ಲ ಲಾಸ್ಟಿಗೆ ಗಾರ್ನಿಷಿಂಗಿಗೆ ಏನೋ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಹಾಕ್ತಾರೆ. ಬಟ್ ಹಳೆ ಕಾಲದ ಮಂದಿ ಎಲ್ಲ ಕೊತ್ತಂಬರಿ ಸೊಪ್ಪನ್ನು ಫಸ್ಟಿಗೆನ ಒಗ್ಗರಣೆಗೆನ ಹಾಕಿಬಿಡ್ತಿದ್ರು ನಮ್ಮ ಸೈಡು. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದೈತಿ ಅಂದರೆ ಮನೆ ಎಲ್ಲ ಘಮ ಘಮ ಅಂತಿರ್ತೈತಿ. ಜೀರಿಗೆ, ಕಾಳು ಮೆಣಸಿನ ಫ್ಲೇವರು, ಆ ಒಗ್ಗರ್ಣೆ ಫ್ಲೇವರ್ ಅಂತೂ ಏನೋ ಮನೇಲಿ ಸ್ಪೆಷಲ್ ಅಡುಗೆ ಮಾಡತ್ತಾರ ಅನ್ನೋ ಅಷ್ಟು ಘಮ ಇರುತ್ತೆ ಫ್ರೆಂಡ್ಸು. ಒಂದು ಸಲ ಟ್ರೈ ಮಾಡಿ ನೋಡಿರಿ ಈ ಥರ ರಸಮ್ಮನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆಮೇಲೆ ಟೊಮೆಟೊ ರಸಮನ್ನು ಕೂಡ ಚೆನ್ನಾಗಿರುತ್ತೆ, ಅದನ್ನು ಕೂಡ ನಾನು ಒಂದ್ಸಲ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಅದನ್ನು ಒಂದ್ಸಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಅಂದ್ರೆ ನೀವು ಸಹ ಮಾಡ್ಕೊತೀರಿ. ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ. ಎಲ್ಲರೂ ಒಂದೇ ಥರನೂ ಮಾಡೋದಿಲ್ಲ. ಈಗ ನೋಡ್ಬೋದು ಬಿಸಿ ಬಿಸಿ ಅನ್ನ, ತುಪ್ಪ, ರಸಮ್ಮು, ಅದ್ರ ಜೊತೆಗೆ ಒಂದು ಹಪ್ಪಳ ಇದ್ದರೆ ಸೂಪರಾಗಿರುತ್ತೆ. ಇಷ್ಟೇ ಇವತ್ತಿನ ವಿಡಿಯೋ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.